ನೀವು ನೋಡ್ತಾ ಇದ್ದೀರಾ Ashwavega news, ನಾನು ಪ್ರಭುದೇವ್. ಮೊದಲಿಗೆ ಕ್ಷಣದ headlines. Ramya versus Darshan fans ಮಧ್ಯೆ ಇನ್ಸ್ಟಾ ವಾರ್. ಮಹಿಳಾ ಆಯೋಗಕ್ಕೆ ದೂರು ಕೊಡಲು ನಟಿ ನಿರ್ಧಾರ. ಇತ್ತ ಮೋಹಕ ತಾರೆಗೆ rakshita prem ಟಾಂಗ್. ನಟಿ ರಮ್ಯಾ ದೂರು ನೀಡಿದ್ರೆ ಪೊಲೀಸರಿಂದ ಕ್ರಮ. ಈ ಬಗ್ಗೆ ಸರ್ಕಾರ ಆದೇಶ ಕೊಡಲ್ಲ ಎಂದ ಜಿ ಪರಮೇಶ್ವರ್. ಮಾಜಿ ಸಂಸದೆ ಬೆಂಬಲಿಸಿ ನಟ ಪ್ರಥಮ್ ಟ್ವೀಟ್. ಧರ್ಮಸ್ಥಳದಲ್ಲಿ ನೂರಾರು ಶವ ಹೂತಿಟ್ಟ ಪ್ರಕರಣ. ಅರಣ್ಯ ಪ್ರದೇಶ ನೇತ್ರಾವತಿ ಸ್ನಾನಘಟ್ಟ ಸುತ್ತ ಪರಿಶೀಲನೆ. ಅನಾಮಿಕಾ ಹೇಳುವ ಸ್ಥಳ ಮಾರ್ಕ್ ಮಾಡಿ ತನಿಖೆ ಸಾಧ್ಯತೆ. ಸಿಎಂ ಸ್ಥಾನ ಸಿಗದಿದ್ದಕ್ಕೆ ಖರ್ಗೆ ಬಹಿರಂಗ ಬೇಸರ. ಕಾಂಗ್ರೆಸ್ನಲ್ಲಿ ಕುಂತಿ ಮಕ್ಕಳಿಗೆ ರಾಜ್ಯವಿಲ್ಲ ಎಂದ ಅಶೋಕ್. ಎಲ್ಲಾ ಹುದ್ದೆ ಅಲಂಕರಿಸಲು ಅರ್ಹರು ಎಂದು ಲಾಡ್ ಕೌಂಟರ್. ಬೆಂಕಿ ಕೆನ್ನಾಲಿಗೆಗೆ ಬೈಕ್, ಅಂಗಡಿಗಳು ಸುಟ್ಟು ಭಸ್ಮ. ಹಲಸೂರು ಮಾರುಕಟ್ಟೆ ಬಳಿ ಭಾರೀ ದುರಂತ. ಕಿಡಿಗೇಡಿಗಳಿಂದ ಕೃತ್ಯ ನಡೆದಿದೆ ಎಂದು ಸ್ಥಳೀಯರ ಆಕ್ರೋಶ.